ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ Astra Academy YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಮುಂಬರುವ ರೈಲ್ವೆ ಡಿ ಗ್ರೂಪ್ ಪರೀಕ್ಷೆಯನ್ನು ಗಮನದಲ್ಲಿಟ್ಟುಕೊಂಡು ಸಾಮಾನ್ಯ ವಿಜ್ಞಾನದ ಕೆಲವು ಪ್ರಾಕ್ಟೀಸ್ ಸೆಟ್ಗಳನ್ನು ಹೊರತರುವುದರ ಮೂಲಕ ತಮ್ಮ ಅಭ್ಯಾಸಕ್ಕೆ ನೆರವಾಗುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರ್ಯಾರು ರೈಲ್ವೆ ಡಿ ಗ್ರೂಪ್ ಪರೀಕ್ಷೆಗೆ ತಯಾರಿ ನಡೆಸ್ತಿದ್ದರು ಇದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಈ ಸಾಮಾನ್ಯ ವಿಜ್ಞಾನದ ಪ್ರಾಕ್ಟೀಸ್ ಸೆಟ್ನ ಮೊದಲ ಪ್ರಶ್ನೆಯನ್ನು ನೋಡೋಣ. ಮಾನವ ಶರೀರದಲ್ಲಿ ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಕುಗ್ಗುಳ, ಆಪ್ಷನ್ ಸಿ ಮೂತ್ರಪಿಂಡ, ಆಪ್ಷನ್ ಡಿ ಹೃದಯ. ಈ ಮಾನವನ ಶರೀರದಲ್ಲಿ ರಕ್ತವನ್ನು ಶುದ್ಧೀಕರಣ ಮಾಡುವಂತಹ ಅಂಗ ಮೂತ್ರಪಿಂಡವಾಗಿದೆ. ಮುಂದಿನ ಪ್ರಶ್ನೆ, ಕ್ಯಾಲ್ಸಿಯಂ ಹೆಚ್ಚು ಇರುವ ಆಹಾರ ಯಾವುದು? ಆಪ್ಷನ್ ಎ ಬದನೆಕಾಯಿ, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ಕಬ್ಬು. ಕ್ಯಾಲ್ಸಿಯಂ ಹೆಚ್ಚಿರುವ ಆಹಾರ ಈ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಆಪ್ಷನ್ ಬಿ ಹಾಲು ಸರಿಯಾದ ಉತ್ತರವಾಗಿದೆ. ಮಾನವನ ದೇಹದಲ್ಲಿ ಎಷ್ಟು ಎಲುಬುಗಳಿವೆ? Option A 206, option B 210, option D 198, option D 216. ಮಾನವನ ದೇಹದಲ್ಲಿ ಒಟ್ಟು 206 ಎಲುಬುಗಳಿವೆ. ಆಮ್ಲಜನಕವನ್ನು ಮೊದಲ ಬಾರಿ ಕಂಡುಹಿಡಿದ ವಿಜ್ಞಾನಿ ಯಾರು? Option A Dalton, option B Lavoisier, option C Joseph Priestley, option D Newton. ಇಲ್ಲಿ ಆಮ್ಲಜನಕವನ್ನು ಮೊದಲ ಬಾರಿ ಕಂಡುಹಿಡಿದ ವಿಜ್ಞಾನಿ ಯಾರಂದರೆ ಜೋಸೆಫ್ ಪ್ರಿನ್ಸ್ಲೆ ಅವರು. ಜಾನ್ ಡಾಲ್ಟನ್ ಅವನನ್ನು ಗಮನಿಸಿದಾಗ ಅವನು ಜೀವ ವಿಕಾಸದ ಸಿದ್ಧಾಂತವನ್ನು ಪ್ರಸ್ತುತಪಡಿಸ್ತಾರೆ. ಹಾಗೆ ಲುವಾಸಿಯರ್ ಅವರನ್ನು ರಾಸಾಯನಿಕ ಪಿತಾಮಹ ಅಂತ ಕರೀತಾರೆ. ನ್ಯೂಟನ್ ಅವರು ಗುರುತ್ವಾಕರ್ಷಣ ಬಲವನ್ನು ಕಂಡುಹಿಡಿತಾರೆ. ನೆಕ್ಸ್ಟ್ ಕ್ವಶನ್, ಸಸ್ಯಗಳು ರಾತ್ರಿ ಹೊತ್ತು ಯಾವ ವಾಯುವನ್ನು ಹೊರಸೂಸುತ್ತವೆ? ಆಮ್ಲಜನಕ, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಹೈಡ್ರೋಜನ್. ಸಸ್ಯಗಳು ರಾತ್ರಿ ಹೊತ್ತು ಕಾರ್ಬನ್ ಡೈಆಕ್ಸೈಡನ್ನು ಹೊರಸೂಸುತ್ತವೆ. ರಕ್ತದ ಗುಂಪುಗಳನ್ನು ಮೊದಲಾಗಿ ಗುರುತಿಸಿದವರು ಯಾರು? ಅಂದರೆ ರಕ್ತದ ಗುಂಪುಗಳನ್ನು ಮೊದಲು ಗುರುತಿಸಿದವರು ಯಾರು? Lenin, Karl Landsteiner, Pavlov, Newman. ಇಲ್ಲಿ ರಕ್ತದ ಗುಂಪುಗಳನ್ನು ಮೊದಲ ಗುರುತಿಸಿದವರು ಇಲ್ಲಿ ಲಾರ್ಡ್ ಇಲ್ಲಿ ರಕ್ತದ ಗುಂಪುಗಳನ್ನು ಮೊದಲ ಗುರುತಿಸಿದವರು ಕಾರ್ಲ್ ಲ್ಯಾಂಡ್ ಸ್ಟೆನರ್ ಆಗಿದ್ದಾರೆ. ಕಾರ್ಲ್ ಲ್ಯಾಂಡ್ ಸ್ಟೆನರ್ ಅವರಾಗಿದ್ದಾರೆ. ಸೊ ನಿಮಗೆ ಗೊತ್ತು, ನಾವು ರಕ್ತದ ಗುಂಪುಗಳನ್ನು ಪ್ರಮುಖವಾಗಿ ನಾಲ್ಕು ವಿಧಗಳನ್ನಾಗಿ ವಿಂಗಡಣೆ ಮಾಡ್ತೇವೆ. ಯಾವ್ಯಾವು? ಎ, ಬಿ, AB ಮತ್ತು ಓ ಗುಂಪುಗಳನ್ನಾಗಿ ಮಾಡಲಾಗುತ್ತೆ. ನೆಕ್ಸ್ಟ್ ಕ್ವಶನ್, ದೇಹದಲ್ಲಿ ಶಕ್ತಿಯನ್ನು ಸಂಗ್ರಹಿಸಲು ಬಳಸುವ ಜೈವಿಕ ಸಂಯುಕ್ತ ಯಾವುದು? ದೇಹದಲ್ಲಿ ಶಕ್ತಿಯನ್ನು ಸಂಗ್ರಹಿಸಲು ಬಳಸುವ ಸಂಯುಕ್ತ ಯಾವುದು? ಆಪ್ಷನ್ ಎ ಪೂರಕಗಳು, ಆಪ್ಷನ್ ಬಿ ವಿಟಮಿನ್ಗಳು, ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್ಗಳು, ಆಪ್ಷನ್ ಡಿ ಖನಿಜಗಳು. ಸೊ ಇಲ್ಲಿ ದೇಹದ ಶಕ್ತಿಯನ್ನು ಸಂಗ್ರಹಿಸಲು ಬಳಸುವ ಜೈವಿಕ ಸಂಯುಕ್ತ ಕಾರ್ಬೋಹೈಡ್ರೇಟ್ ಆಗಿದೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರತಿರೋಧದ ಅಳತೆಯ ಏಕಮಾನ ಯಾವುದು? ಸೊ ವಿದ್ಯುತ್ ಪ್ರತಿರೋಧದ ಏಕಮಾನ ಯಾವುದು? Volt, ohm, ampere, what. ವಿದ್ಯುತ್ ಪ್ರತಿರೋಧದ ಏಕಮಾನ ಓಮ್ ಆಗಿದೆ. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಪದಾರ್ಥ ಯಾವುದು? ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಪದಾರ್ಥ ಯಾವುದು? Haemoglobin, plasma, purine and potassium. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದಂಥ ಪದಾರ್ಥ ಹಿಮೋಗ್ಲೋಬಿನ್. ದೇಹದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದು? Option A insulin, option B serotonin, option C thymosin, option D adrenaline. So ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನ್ ಇನ್ಸುಲಿನ್ ಆಗುತ್ತದೆ. ಸೊ ಮಾನವ ದೇಹದಲ್ಲಿ ಸಕ್ಕರೆಯ ಮಟ್ಟ ಇನ್ಸುಲಿನ್ ಹೆಚ್ಚಾದಾಗ ನಾವು ಇನ್ಸುಲಿನ್ ಅನ್ನು ಕೊಡೋದರ ಮೂಲಕ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಬಹುದು. ರಾಸಾಯನಿಕ ಉತ್ತರ H2O ಯಾವುದಕ್ಕೆ ಸಂಬಂಧಿಸಿದೆ? ರಾಸಾಯನಿಕ ಸೂತ್ರ H2O ಯಾವುದಕ್ಕೆ ಸಂಬಂಧಿಸಿದೆ? ಆಮ್ಲಜನಕ, ಜಲ, ಹೈಡ್ರೋಜನ್, ಆಮ್ಲ. ಆಮ್ಲಜನಕ, ಜಲ, ಹೈಡ್ರೋಜನ್, ಆಮ್ಲ. ಸೊ H2O ರಾಸಾಯನಿಕ ಸೂತ್ರ ಜಲ, ನಾವೇನು ನೀರಂತ ಕರಿತೇವೆ ಅದಕ್ಕೆ ಸಂಬಂಧಿಸಿದೆ. ಜಲಕ್ಕೆ ಸಂಬಂಧಿಸಿದ ಅಥವಾ ನೀರಿಗೆ ಸಂಬಂಧಿಸಿದೆ. DNA ಎಂದರೇನು? DNA ಎಂದರೇನು? Option A digestive natural acid, deoxyribonucleic acid, dynamic namic acid, digital neuro acid. ಇಲ್ಲಿ DNA ಅಂದರೆ ಡಿಆಕ್ಸಿರೈಬೋನ್ಯೂಕ್ಲಿಕ್ ಆಸಿಡ್ ಅಂಥೇಳಿ ಆಗುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ಎಲೆಕ್ಟ್ರಿಕಲ್ ಸಾಧನಗಳಲ್ಲಿ ಉಪಯೋಗಿಸುವ ಮೂಲ ಪದಾರ್ಥ ಯಾವುದು? ಎಲೆಕ್ಟ್ರಿಕಲ್ ಸಾಧನಗಳಲ್ಲಿ ಪದಾರ್ಥಿಸುವ ಮೂಲ ಪದಾರ್ಥ ಯಾವುದು? ಲೋಹ, ಕಾರ್ಬನ್, ಸಿಲಿಕಾನ್, ನಿಕ್ಕಲ್. ಇಲ್ಲಿ ಸರಿಯಾದ ಉತ್ತರ ಕಾರ್ಬನ್. ಮೃದುವಾದ ಲೋಹ ಯಾವುದು? ಆಪ್ಷನ್ ಎ ಲೋಹ, ತಾಮ್ರ, ಸೋಡಿಯಂ, ಅಲ್ಯೂಮಿನಿಯಂ. ಸೊ ಇಲ್ಲಿ ಮೃದುವಾದ ಲೋಹ ಸೋಡಿಯಂ ಆಗಿದೆ. ಮೃದುವಾದ ಲೋಹ ಸೋಡಿಯಂ ಆಗಿದೆ.
ಫೋಟೋಸಿಂಥೆಸಿಸ್ ಪ್ರಕ್ರಿಯೆಗಾಗಿ ಅಗತ್ಯವಿರುವ ಅಂಶಗಳಲ್ಲೊಂದಲ್ಲದ್ದು ಯಾವುದು? ಅಂದರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಅಗತ್ಯವಿಲ್ಲದಿರುವ ಅಂಶ ಯಾವುದು ಅಂಥೇಳಿ ಈ ಪ್ರಶ್ನೆ. ಆಪ್ಷನ್ ಎ ನೀರು, ಆಪ್ಷನ್ ಬಿ ಆಮ್ಲಜನಕ, ಆಪ್ಷನ್ ಸಿ ಸೂರ್ಯನ ಬೆಳಕು, ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಅಂತ ಏನು ಕರಿತೀವಿ, ಅದರಲ್ಲಿ ಅಗತ್ಯವಿಲ್ಲದಿರುವ ಅಂಶಗಳಲ್ಲಿ ಒಂದು ಯಾವುದಂದರೆ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಆಗಿದೆ. ಸೊ ಫೋಟೋಸಿಂಥಸಿಸ್ ಕ್ರಿಯೆಗೆ ನೀರು ಬೇಕು, ಆಮ್ಲಜನಕ ಬೇಕು ಮತ್ತು ಸೂರ್ಯನ ಬೆಳಕು ಅತ್ಯಗತ್ಯ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಮ್ಮ ಈ ಅಸ್ತ್ರ ಯೂಟ್ಯೂಬ್ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ತಮ್ಮ ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಅತ್ಯಂತ ಅನುಕೂಲವಾಗಿರುವಂತಹ ನಮ್ಮ Astra Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಸೊ ಇದರಿಂದ ನಮ್ಮ ಚಾನಲ್ನಿಂದ ಹೊರಡಿಸುವಂತಹ ಎಲ್ಲ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತಹ ವಿಷಯಗಳು ತಮ್ಮನ್ನು ತಲುಪುತ್ತವೆ. ನೆಕ್ಸ್ಟ್ ಕ್ವಶನ್, ವಿಟಮಿನ್ ಎ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ವಿಟಮಿನ್ ಎ ಕೊರತೆಯಿಂದ ಉಂಟಾಗುವ ರೋಗ ಯಾವುದು? ಚರ್ಮ ರೋಗ, ಮೂಳೆ ರೋಗ, ರಕ್ತಹೀನತೆ, ರಾತ್ರಿ ಕುರುಡುತನ. ಸೊ ಇಲ್ಲಿ ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡುತನ ಉಂಟಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. ಕ್ಷಾರಗಳ ರುಚಿ ಹೇಗಿರುತ್ತದೆ? ಕ್ಷಾರಗಳ ರುಚಿ ಆಪ್ಷನ್ ಎ ತೀವ್ರವಾಗಿರುತ್ತೆ, ಉಜ್ಜುವ ಬೆಳಚಿಗಿನ ಕಹಿ. ಸೊ ಕ್ಷಾರಗಳ ರುಚಿ ಕಹಿಯಾಗಿರುತ್ತೆ. ಕ್ಷಾರಗಳ ರುಚಿ ಕಹಿಯಾಗಿರುತ್ತೆ. ವಿದ್ಯುತ್ ಪ್ರವಾಹ ಅಳತೆಯ ಏಕಮಾನ ಯಾವುದು? ವಿದ್ಯುತ್ ಪ್ರವಾಹಮಾನ ಅಳತೆಯ ಏಕಮಾನ ಓಮ್, ವೋಲ್ಟ್, ಆಂಪಿಯರ್, ನ್ಯೂಟನ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಂಪಿಯರ್ ಆಗಿದೆ. ವಿದ್ಯುತ್ ದ್ವಿತೀಯ ಇಂಧನ ಅಂತ ಯಾವುದು? ವಿದ್ಯುತ್ ದ್ವಿತೀಯ ಇಂಧನ ಯಾವುದು? ಡೀಸೆಲ್, ಪೆಟ್ರೋಲ್, LPG, ಕಲ್ಲಿದ್ದಲು. ಇಲ್ಲಿ ಸರಿಯಾದ ಉತ್ತರ LPG ಆಗಿದೆ. ಸೊ ವಿದ್ಯುತ್ ದ್ವಿತೀಯ ಇಂಧನ ಯಾವುದು ಅಂದರೆ LPG ಆಗಿದೆ. ಇದನ್ನು ನಾವು LPG liquid petroleum gas ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಕ್ಷಾರೀಯ ಪದಾರ್ಥಗಳ pH ಮೌಲ್ಯ ಯಾವಾಗಲೂ? ಕ್ಷಾರೀಯ ಪದಾರ್ಥಗಳ pH ಮೌಲ್ಯ ಯಾವಾಗಲೂ? ಕ್ಷಾರೀಯ ಪದಾರ್ಥಗಳ pH ಮೌಲ್ಯ ಯಾವಾಗಲೂ 7ಕ್ಕಿಂತ ಕಡಿಮೆ ಇರುತ್ತದೆ. ಬೆಂಕಿಯ ಶಮನೆಗೆ ಬಳಸುವ ಸಾಮಾನ್ಯ ಅನಿಲ ಯಾವುದು? ಬೆಂಕಿಯ ಶಮನೆಗೆ ಬಳಸುವ ಸಾಮಾನ್ಯ ಅನಿಲ ಆಮ್ಲಜನಕ, ಹೈಡ್ರೋಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್. ಬೆಂಕಿಯ ಶಮನೆಗೆ ಬಳಸುವ ಸಾಮಾನ್ಯ ಅನಿಲ ಕಾರ್ಬನ್ ಡೈಆಕ್ಸೈಡ್ ಆಗಿದೆ. ಧ್ವನಿಯ ವೇಗ ಗಾಳಿಯಲ್ಲಿ ಸುಮಾರು ಎಷ್ಟು? ಧ್ವನಿ ಅಂದರೆ ಶಬ್ದದ ವೇಗ ಗಾಳಿಯಲ್ಲಿ ಸುಮಾರು 330 ಸೆಂಟಿಮೀಟರ್ ಪರ್ ಸೆಕೆಂಡ್ ಆಗಿದೆ. 330 ಮೀಟರ್ ಪರ್ ಸೆಕೆಂಡ್ ಆಗಿದೆ. ಸಾರಿ, ಕ್ಷಮಿಸಿ. ಧ್ವನಿಯ ವೇಗ ಗಾಳಿಯಲ್ಲಿ ಸುಮಾರು 330 ಮೀಟರ್ ಪರ್ ಸೆಕೆಂಡ್ ಆಗಿದೆ.
ವಿದ್ಯುತ್ ಬೆಳಕು ಉತ್ಪತ್ತಿ ಮಾಡುವ ಸಾಧನ ಯಾವುದು? ವಿದ್ಯುತ್ ಬೆಳಕು ಉತ್ಪತ್ತಿ ಮಾಡುವ ಸಾಧನ option A generator, option B battery, option C bulb, option D torch. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾಟರಿ ಆಗಿದೆ. ಚಲನೆಯಲ್ಲಿ ಒಂದು ದೇಹವು ಹೊಂದಿದ ಶಕ್ತಿ ಯಾವುದು? ಚಲನೆಯಲ್ಲಿ ದೇಹ ಹೊಂದಿರುವ ಶಕ್ತಿ ಯಾವುದು? ಚಲನೆಯಲ್ಲಿ ದೇಹ ಹೊಂದಿರುವ ಶಕ್ತಿ ಆಪ್ಷನ್ ಬಿ ಚಲನ ಶಕ್ತಿಯಾಗಿದೆ. ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಯಾವುದು? Option A voltameter, amperemeter, galvanometer, multimeter. ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಆಂಪಿಯರ್ಮೀಟರ್. ಸೊ ಆತ್ಮೀಯ ಸ್ಪರ್ಧೆ ಮಿತ್ರರೇ, ಸೊ ಸಾಮಾನ್ಯ ವಿಜ್ಞಾನದ ಮೊದಲ ಪ್ರಾಕ್ಟೀಸ್ ಸೆಟ್ಟನ್ನು ನಾವು ಈಗ ಬಿಡಿಸಿದ್ದೇವೆ. ಸೊ ಈ ಥರದ ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಸೆಟ್ಗಳನ್ನು ನಾವು ಹೊರತರುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ನಮಸ್ಕಾರ.